ಇದು ಅಮ್ಮನ್ ಸ್ಯಾರಿ. ಇದು ನೋಡಿ, ಇದು ಕಾಪರ್ ಬಾರ್ಡರ್ ಬಂದಿರೋದು. ಎಲ್ಲ ಗೋಲ್ಡನ್ ಬಾರ್ಡರ್ ಇರುತ್ತೆ. ಇದು ಕಾಪರ್ ಜರಿ ಇದೆ, ಡಿಸ್ಟೆಂಪರ್ ಕಲರ್ ಇದು. ಸೆರಗು ಈ ತರ ಇದೆ. ಇದು ಹಾಸನಲ್ಲಿ ಸುಧಾ ಸಿಲ್ಕ್ಸ್ ಅಂತ. ನಾವು ಆಲ್ಮೋಸ್ಟ್ ಸುಧಾ ಸಿಲ್ಕ್ಸ್ ನಲ್ಲೇನೆ ತಗೊಳ್ಳೋದು. ತುಂಬಾ Collections ಇರುತ್ತೆ ಅಂತ ಹೇಳಿ, ತುಂಬಾ ಒಳ್ಳೆ ಕ್ವಾಲಿಟಿ ಸ್ಯಾರಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಸುಧಾ ಸಿಲ್ಕ್ಸ್ ಅಲ್ಲೇ ತಗೊಳ್ಳೋದು, ಹಾಸನ್ ಸುಧಾ ಸಿಲ್ಕ್ಸ್ ಅಲ್ಲಿ. ಇದು ನೇರಳೆ ಕಲರ್ ಸೀರೆ ಇದು. ಇದಕ್ಕೆ ಮೆಜಂತಾ ಕಲರ್ ಬಾರ್ಡರ್ ಬಂದಿದೆ. ಇದು 8,000. ತುಂಬಾ ಸಾಫ್ಟ್ ಸಿಲ್ಕ್ ಇದು, ತುಂಬಾನೇ ಸಾಫ್ಟ್ ಆಗಿದೆ. ಸೊ ಇದೆಲ್ಲ ದೊಡ್ಡ ದೊಡ್ಡ ಬಾರ್ಡರ್ಸ್ ಇರುವಂತ ಸ್ಯಾರಿ ಇದು. ಇದು ನೋಡಿ, ಇದು ಸೆರಗು ಈ ತರ ಇದೆ. ತುಂಬಾ ಹಳೆ ಸ್ಯಾರಿ, 2006ನಲ್ಲಿ ತಗೊಂಡಿರುವಂತ ಸ್ಯಾರಿ ಇದು. ಸೊ ಹಳೇ ಸ್ಯಾರಿ. ಅವಾಗೆಲ್ಲ ಸ್ಯಾರಿ ನೋಡಿ ಹಿಂಗಿತ್ತು. 2006 ಅಲ್ಲಿ ತಗೊಂಡಿರೋಂತ ಸ್ಯಾರಿ ಇದು. ಇದೇ ಪಲ್ಲು. ಇದು ಬ್ಲೂ ಕಲರು. ಸೊ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಈ ಕಲರ್ ಸ್ಯಾರಿ ಇದ್ದೇ ಇರುತ್ತೆ, ಚಾಕ್ಲೇಟ್ ಕಲರ್ ಸ್ಯಾರಿ. ಇದು ತುಂಬಾ ಹಳೆಯ ಸ್ಯಾರಿ, 2000 ಇಸ್ವಿನಲ್ಲಿ ತಗೊಂಡಿರೋಂತ ಸ್ಯಾರಿ ಇದು. ತುಂಬಾ ಹಳೆಯ ಸ್ಯಾರಿ. ಸೊ ಇದೆ ಇಷ್ಟು ಹಳೆಯ ಸ್ಯಾರಿ ಆದ್ರೂನು ಇಷ್ಟು ಚೆನ್ನಾಗಿದೆ, ಇನ್ನು ಹೊಸ ಸ್ಯಾರಿ ತರನೇ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ನಂದು ಸ್ಯಾರಿ, ಧಾರೆ ಸ್ಯಾರಿ ತರನೇ ಇದೆ, ಬಟ್ ಇದು ನನ್ ಧಾರೆ ಸ್ಯಾರಿ ಅಲ್ಲ. ಬಟ್ ಇದು ತುಂಬಾನೇ ಚೆನ್ನಾಗಿದೆ. ಇದು ನಾವು ಶಾಪ್ನಲ್ಲಿ ತಗೊಂಡಿದ್ದಲ್ಲ, ಗಾಣದವ್ರ ಹತ್ರ ತಗೊಂಡಿದ್ದು. ಅವರು ವೈಜಾಗ್ನವರು, ಹೈದರಾಬಾದ್ನವರು. ಸೊ ಅಲ್ಲಿಂದ ತಗೊಂಬಂದ್ ಕೊಟ್ಟಿದ್ದು. 7,000ದ ಸ್ಯಾರಿ ಇದು. ಮಗ್ಗ ಇದ್ದಿದ್ರಿಂದ ಅವರು ನಮಗೆ ವೈಜಾಕಿಂದ ತಂದ್ಕೊಟ್ಟಿದ್ದು ಇದು ಸೀರೆ. ಸ್ಯಾರಿ ನಂದು. ಇದು ನನ್ನ ತಾಯಿ ಮನೆಯಿಂದ ಚೌಟ್ರಿಗೆ ಹೋಗ್ತೀವಲ್ಲ, ಆ ಟೈಮ್ನಲ್ಲಿ ಉಟ್ಕೊಂಡಿದ್ದಿದ್ದಂತ ಸ್ಯಾರಿ ಇದು. ಇದು ಗ್ರೀನ್ ಮತ್ತೆ ಬ್ಲೂ ಮಿಕ್ಸ್ ಡಬಲ್ ಶೇಡ್ ಇರುವಂತದ್ದು. ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಬಂದಿದೆ. ಮತ್ತೆ ಈ ಸೆರಗು ಬಂದ್ಬಿಟ್ಟು ಪಿಂಕ್ ಕಲರ್ ಸೆರಗು ಬಂದಿದೆ. ಸೊ ತುಂಬಾನೇ ಇಷ್ಟಪಟ್ಟು ತಗೊಂಡಿದ್ದಂತ ಸ್ಯಾರಿ ಇದು. ಸೊ ಇದು ಸಹ ನಾವು ಮಗ್ಗ ಇತ್ತಲ್ಲ ಅವ್ರ ಹತ್ರನೇ ತಗೊಂಡಿದ್ದು, ವೈಜಾಗ್ನವ್ರ ಹತ್ರನೇ. ಸೊ ಇದ್ರದ್ದು ಕಾಸ್ಟು 10,000 ಏನೋ ಇತ್ತು. ಈ ಸ್ಯಾರಿ ವಿಶೇಷತೆ ಏನು ಅಂದ್ರೆ ಇದು ತುಂಬಾ ಸಾಫ್ಟ್ ಸಿಲ್ಕು. ಇದು ಸಹ ವೈಜಾಗ್ನವರು ತಂದ್ಕೊಟ್ಟಿದಂತ ಸ್ಯಾರಿ ಇದು. ಇದು ಆಫ್ ಅಂಡ್ ಆಫ್ ಸ್ಯಾರಿ. ಈ ನೆರಿಗೆ ಬರುತ್ತಲ್ಲ, ಆ ನೆರಿಗೆ ಈ ಕಲರ್ ಇರುತ್ತೆ, ಪಿಂಕ್ ಕಲರು. ಬಾಕಿ ಎಲ್ಲ ಬ್ಲೂ ಕಲರ್ ನಲ್ಲಿದೆ. ಸೆರ್ಗು ಪಿಂಕು, ಹಾಗೇನೆ ಮಧ್ಯದಲ್ಲಿ ನೆರಿಗೆ ಏನ್ ಬರುತ್ತೆ ಅದು ಪಿಂಕ್ ಕಲರ್ ಅಲ್ಲಿ ಇದೆ. ಹಂಗಾಗಿ ಇದು 9,000 ಆಯ್ತು. ಸೊ ಅವಾಗ ಟ್ರೆಂಡಿಂಗ್ ಅಲ್ಲಿ ಇತ್ತು. ಯಾವಾಗ ಅಂದ್ರೆ 13-14 ಅಲ್ಲಿ ಇದು ಟ್ರೆಂಡಿಂಗ್ ಅಲ್ಲಿ ಇತ್ತು. ಅವಾಗ ಈ ಸ್ಯಾರಿ ತಗೊಂಡಿತ್ತು.
ಇದು ನಂದು ಸಾಫ್ಟ್ ಸಿಲ್ಕ್. ಇದು ಗ್ರೀನ್ ಮತ್ತೆ ಪಿಂಕ್ ಕಾಂಬಿನೇಷನ್ ಅಲ್ಲಿರುವಂತ ಸ್ಯಾರಿ ಇದು. ಇದು 4,500 ಇದು. ಇದನ್ನು ವೈಜಾಗ್ ಇಂದನೇ ತಗೊಂಡಿದ್ದಂತ ಸ್ಯಾರಿ. ತುಂಬಾನೇ ಸಾಫ್ಟ್ ಆಗಿದೆ. ಮೈ ಮೇಲೆ ಹಾಕೊಂಡ್ರೆ ಒಳ್ಳೆ ಹತ್ತಿ ಮುಟ್ಟಂಗಿದೆ, ಅಷ್ಟು ಒಂದು ಸಾಫ್ಟ್ ಸಿಲ್ಕ್ ಇದು. ಗ್ರೀನ್ ಕಲರ್ ಸ್ಯಾರಿ, ಇದಕ್ಕೆ ಪಿಂಕ್ ಕಲರ್ ಬಾರ್ಡರ್. ಇದು ಅಷ್ಟೇ, ಇದು ತುಂಬಾನೇ ಸಾಫ್ಟ್ ಆಗಿರುವಂತ ಸ್ಯಾರಿ. ಕೆಲವೊಮ್ಮೆ ರೇಷ್ಮೆ ಸ್ಯಾರಿ ತುಂಬಾ ಹೆವಿ ಅನ್ಸುತ್ತೆ, ಉಟ್ಕೊಳ್ಳೋಕೆ ಆಗಲ್ಲ. ಈ ಸೆಕೆ ಟೈಮಲ್ಲಂತೂ, ಅಂದ್ರಲ್ಲೂ ಈ ಏಪ್ರಿಲ್ ಜೂನ್ ಅಲ್ಲೆಲ್ಲ ನಮಗೆ ಮದ್ವೆ ಸೀಸನ್ ಬೇರೆ. ಸೊ ಆ ಟೈಮ್ನಲ್ಲಿ ಆ ಬಿಸಿಲಿನಲ್ಲಿ Silk saree ಉಟ್ಕೊಳ್ಳೋದು ಅಂದ್ರೆ ತುಂಬಾನೇ ಕಷ್ಟ. ಯಾಕೆಂದ್ರೆ Silk saree ಅಷ್ಟೊಂದು ಹೆವಿ ಇರುತ್ತೆ. ಬಟ್ ಈ ಸಿಲ್ಕ್ಸ್ ಇದೆಯಲ್ಲ, ತುಂಬಾನೇ ಸಾಫ್ಟ್ ಆಗಿದೆ. ಮಾಮೂಲಿ ಸೀರೆ ಉಟ್ಟಷ್ಟೇ ಕಂಫರ್ಟಬಲ್ ಫೀಲ್ ಆಗುತ್ತೆ, ಅಷ್ಟು ಸಾಫ್ಟ್ ಆಗಿದೆ ಇದು ಸ್ಯಾರೀಸ್ ಎಲ್ಲ. ಸೊ ಇದು pink with green combination saree ಇದು. ಸೊ ಇದು ಪಿಂಕ್ ವಿತ್ ಗ್ರೀನ್. ನಮ್ ದೊಡ್ಡಮ್ಮನ್ ಮಗನ್ ಮದ್ವೆಗೆ, ಚಿಕ್ಕ ಮಗನ್ ಮದ್ವೆಗೆ ನಮ್ಮಮ್ಮ ತಗೊಂಡಿದ್ದಂತ ಸ್ಯಾರಿ ಇದು. Maroon with golden colour border ಇರುವಂತ ಸ್ಯಾರಿ ಇದು. ಸೊ ಇದು golden with maroon colour saree. ಇದು ವೈನ್ ಕಲರ್ ವಿತ್ ಗೋಲ್ಡನ್ ಜರಿ ಬಂದಿದೆ ಬಾರ್ಡರು. ಇದು ನಮ್ಮ ಅಣ್ಣನ ಬೀಗ್ರೂಟಕ್ಕೆ ತಗೊಂಡಿದ್ದಂತ ಸ್ಯಾರಿ, ಅಮ್ಮ ಕೊಡ್ಸಿದ ಸ್ಯಾರಿ. ಇದು ಸುಧಾ ಸಿಲ್ಕ್ಸ್ ನಲ್ಲಿ ತಗೊಂಡಿದ್ದು. ಇದ್ರ ಕಾಸ್ಟ್ ಬಂದ್ಬಿಟ್ಟು 10,000 ಇದೆ. ಯೆಲ್ಲೋ ಕಲರ್ ಬಾರ್ಡರ್ ಬಂದಿದೆ, green colour, light green colour, ಇದು ಪ್ಯಾರೆಟ್ ಗ್ರೀನ್ ಕಲರ್ ಸ್ಯಾರಿ ಇದು. ನಮ್ ದೊಡ್ಡಮ್ಮ ಕೊಡ್ಸಿದಂತ ಸ್ಯಾರಿ ಇದು. ಇದು ಟಿಶ್ಯೂ ಸಿಲ್ಕ್ ಇದು. ಗೋಲ್ಡನ್ ಮತ್ತೆ ಪಿಂಕ್ ಶೇಡ್ ಇರುವಂತ ಇದು ಸೆರಗು. ಇದು ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ ಇದು. ಇದು ಸುಧಾ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು. ಇದ್ರ ಕಾಸ್ಟ್ 15,000 ಇದು. ಇದು green with purple colour border ಇರುವಂತ ಸ್ಯಾರಿ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಇದು. ಗಂಡನ ಮನೆಯವರು ಕೊಡ್ಸಿರುವಂತ ಸ್ಯಾರಿ ಇದು. ಇದು ಅದೇ ಗಾಣ ಮಾಡ್ತಾರಲ್ಲ, ಅವ್ರ ಹತ್ರ ತಗೊಂಡಿರೋಂತ ಸ್ಯಾರಿ ಇದು. Pink with blue colour, royal blue saree ಇದು. ಇದು ಅಷ್ಟೇ, ಇದು ನಮಗೆ 1000 ಇದು ಈ ಸ್ಯಾರಿ. ಇದು ಅಣ್ಣನ ಮದ್ವೆಗೆ ನೈಟ್ ರಿಸೆಪ್ಷನ್ಗೆ ತಗೊಂಡಿದ್ದಂತ ಸ್ಯಾರಿ ಇದು. ಟಿಶ್ಯೂ ಸಿಲ್ಕ್ ಇದು. ಪೂರ್ತಿ ಗೋಲ್ಡನ್ ಕಲರ್ ಇದೆ ವಿತ್ ಪಿಂಕ್ ಬಾರ್ಡರ್. ಮತ್ತೆ ಪೂರ್ತಿ ಸ್ಯಾರಿ ಇದೇ ತರ ಫುಲ್ ಡಿಸೈನ್ ಇದೆ, ವರ್ಕ್ ಇದೆ, ಫುಲ್ ವರ್ಕ್ ಡಿಸೈನ್ ಬಂದಿದೆ. ನೀವು ನೋಡ್ಬೋದು ಇಲ್ಲಿ ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಲಾಸಿಯಾಗಿ ಕಾಣುತ್ತೆ. ನೈಟ್ ರಿಸೆಪ್ಷನ್ ಅಂತೂ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದ್ರ ಕಾಸ್ಟ್ 22,000. ಇದು ಸಹ ನಾನು ಸುಧಾ ಸಿಲ್ಕ್ಸ್ ನಲ್ಲಿ ನಮ್ಮಮ್ಮ ತೆಗೆದುಕೊಟ್ಟಿದ್ದಂತ ಸ್ಯಾರಿ. ಮಸ್ಟರ್ಡ್ ಕಲರ್ ತಗೊಂಡಿದ್ದು, ಇದಕ್ಕೂ ಕಾಪರ್ ವರ್ಕ್ ಬಂದಿದೆ. ಮಸ್ಟರ್ಡ್ ವಿತ್ ಗ್ರೀನ್ ಬಾರ್ಡರ್. ಇದು ಸೆರ್ಗು ಬಂದ್ಬಿಟ್ಟು ಗ್ರೀನ್ ಕಲರ್ ಬಂದಿದೆ.
Bottle green colour, mustard colour saree ಇದು. ಸುಧಾ ಸಿಲ್ಕ್ಸ್ ನಲ್ಲೇ ತಗೊಂಡಿದ್ದು, ಸಾಫ್ಟ್ ಸಿಲ್ಕ್ ಇದನ್ನು ಸಹ. ಇದು 7000 ಸ್ಯಾರಿ ಇದು. ಇದು ಸಹ ಗಂಡನ ಮನೆಯಿಂದ ವೀಳ್ಯದೆಲೆ ಶಾಸ್ತ್ರ ಅಂತ ಮಾಡ್ತಾರಲ್ಲ, ಅದಕ್ಕೆ ಇದನ್ನ ತೆಗೆದುಕೊಟ್ಟಿದ್ದು. ನನ್ನ favourite colour black colour, black silk ಇದು. ವಿತ್ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಇದು one of my favourite saree ಇದು. ಇದು ಅದೇ ವೈಜಾಗ್ನವರೇ ಕೊಟ್ಟಿದಂತ ಸ್ಯಾರಿ ಇದು. 4000 ಕೊಟ್ಟು ಇದನ್ನ ಸ್ಯಾರಿ ತಗೊಂಡಿದ್ದು. ಮಗ್ಗದಲ್ಲಿ ಮಾಡಿರುವಂತ ಸ್ಯಾರಿ ಇದು. ಇದು full red with golden colour ಬಂದಿದೆ. ಸೊ ಇದು ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ ಇದು. ಇದಕ್ಕೆ 20,000 ಕೊಟ್ಟಿದ್ದು. ಇದು ಗಂಡನ ಮನೆಯಿಂದ ತೆಗೆದುಕೊಟ್ಟಿದ್ದಂತ ಸ್ಯಾರಿ ಇದು. ಫುಲ್ ಗೋಲ್ಡ್ ಮತ್ತೆ ರೆಡ್ ಕಾಂಬಿನೇಷನ್ ಅಲ್ಲಿ ಇರುವಂತ ಸ್ಯಾರಿ ಇದು. Golden with purple colour saree. ಇದು ನಮ್ಮ ಅಮ್ಮನ ಸ್ಯಾರಿ, ತುಂಬಾ ಹಳೆಯ ಸ್ಯಾರಿ ಇದು. ಸೊ ಇದಿಷ್ಟು, ಇನ್ನೂ ಸ್ವಲ್ಪ ಇದೆ, ಬಟ್ ಮೇಲ್ಗಡೆ ಹಾರ ಹಾಕ್ಲಿಕ್ಕೆ ಜಾಗ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟನ್ನ ಒಣಗಿಸಿ ತಗೊಂಬಂದು ಫೋಲ್ಡ್ ಮಾಡಿ ಇವಾಗ ಇಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಅಮ್ಮಂದು ಸ್ಯಾರಿ ಇದೆ. ಅಮೆಝಾನ್ ಅಲ್ಲಿ ತಗೊಂಡಿದ್ದಂತ ಬ್ಯಾಗ್ ಇದು. ಇದಕ್ಕೆ ಫೋಲ್ಡಿಂಗ್ಸ್ ಇದೆ, ಸ್ಟೀಲ್ ಫೋಲ್ಡಿಂಗ್ ಈ ತರ ತಕ್ಕೊಳ್ಬೋದು ಮತ್ತೆ ಹಿಂಗೆ ಹಾಕೊಳ್ಬೋದು. ಸೊ ತುಂಬಾನೇ ಚೆನ್ನಾಗಿರುತ್ತೆ, ಈ ತರ ನೀಟಾಗಿ ಇಟ್ಕೊಳ್ಬೋದು ನಾವು. ಸೊ ಇದಕ್ಕೆ ಇವಾಗ ಬಟ್ಟೆ ಎಲ್ಲ ರೇಷ್ಮೆ ಸೀರೆಗಳನ್ನ ಲೇಔಟ್ ಮಾಡಿಬಿಟ್ಟು ಇದನ್ನ ನಾವು ಗೋಡ್ರೇಜ್ನಲ್ಲಿ ಇಡಬೇಕು. ಸೊ ಇವಾಗ ಇಲ್ಲಿ ಮುಂದೆನೂ ಜಿಪ್ ಇದೆ, ಇದಕ್ಕೆ ಹಿಂಗೆ ಓಪನ್ ಜಿಪ್ ಇದೆ ಈ ರೀತಿ. ಈ ತರ ಓಪನ್ ಕೆಳಗಡೆ ಹಿಂಗೆ ಫ್ರಂಟ್ ಜಿಪ್ಪು ಇದೆ, ಹಂಗೇನೆ ಇಲ್ಲಿ ಮೇಲ್ಗಡೆನೂ ಜಿಪ್ ಇದೆ. ಲೇಔಟ್ ಮಾಡ್ಕೊಳ್ಬೋದು ಈ ತರ ನೀಟಾಗಿ. ಯಾವ್ದು ಬೇಕು ಅದನ್ನ ಹಿಂಗೆ ತಗೊಳ್ಬೋದು, ಇಲ್ಲಾಂದ್ರೆ ಇಲ್ಲಿ ಮೇಲಿಂದ ತೆಗೆದು ತಗೊಳ್ಬೇಕಾಗತ್ತೆ. ಸೊ ಇದು ಅಮ್ಮಂದು ಸ್ಯಾರೀಸು ಫುಲ್ಲು ಎಲ್ಲದನ್ನು ಜೋಡಿಸಿ ಇಟ್ಟಾಗಿದೆ. ಹಾಗೇನೆ ಅದು ನನ್ನ ಸ್ಯಾರೀಸು ಎಲ್ಲದನ್ನು ಫೋಲ್ಡ್ ಮಾಡಿ ಇಟ್ಟಾಗಿದೆ. ಸೊ ಇದನ್ನ ಗೋಡ್ರೇಜ್ನಲ್ಲಿ ಇವಾಗ ಲೇಔಟ್ ಮಾಡಬೇಕು ನೀಟಾಗಿ.